Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಆ್ಯಕ್ಚುಲಿ ಇವತ್ತು ಶುಕ್ರವಾರ ವ್ಲಾಗ್ ಆಗಿದೆ. ಶುಕ್ರವಾರ ವಾರ ಮಾಡ್ತೀನಿ. ಸೊ ಮತ್ತು ನಮ್ಮ ಹಸ್ಬೆಂಡ್ ಅವರು ಮಾಲೆ ಹಾಕಿಸ್ಕೊಂಡಿದ್ರಲ್ವ, ಅದಕ್ಕೆ ಊರಿಗೆ ಹೋಗಿ ಆಗಲೇ ಏನು 20 ಡೇಸ್ ಆಗಿತ್ತು. ನಾನು ಯಾವಾಗಲೇ ಊರಿಂದ ಬಂದರು ಮನೆ ಫುಲ್ಲು ಕ್ಲೀನಿಂಗ್ ಎಲ್ಲ ಮಾಡಬೇಕು. ಅದು ಹಾಸಿಗೆ ಇದೆಯಲ್ಲ, ಸೊ ಅದೆಲ್ಲ ಎತ್ತಿ ಕ್ಲೀನ್ ಮಾಡ್ತೀನಿ. ಸೊ ಹಂಗೇ ಇವತ್ತು ಕ್ಲೀನ್ ಮಾಡಬೇಕು. ನೋಡೋಣ ಬನ್ನಿ ಹೇಗಾಗುತ್ತೆ ಅಂತ. ಅದರಲ್ಲಂತೂ ನನ್ನ ಮಕ್ಕಳಂತೂ ಹುಟ್ಟು ತೀಟೆ ತೀಟೆ ಅಂತ ಏನು ನನಗೇನು ಇದು ಮಾಡಲ್ಲ, ಬರೀ ಇಬ್ಬರು ಜಗಳ ಆಡ್ತಾರೆ ಫ್ರೆಂಡ್ಸ್, ಸಖತ್ತು ಜಗಳ ಮಾಡ್ತಾರೆ. ಅವರವರೇ ಜಗಳ ಆಡ್ಕೊಂಡು ಅವರವರೇ ಹೇಳ್ತಾರೆ. ಸೊ ನೋಡೋಣ ಬನ್ನಿ ಹೇಗಾಗುತ್ತೆ ಅಂತ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತು ಇವತ್ತು ನನ್ನ ತಮ್ಮನ ಬರ್ತಡೇ ಇದೆ, ದುಷ್ಯಂತ್, ಸಾರಿ ಸಾರಿ, ನನ್ನ ತಮ್ಮನ ಮಗನ ಬರ್ತಡೇ ಇದೆ. ದುಷ್ಯಂತ್ ಅಂತ ಅವನ ಹೆಸರು. ಇವತ್ತು ಫಂಕ್ಷನ್ ಇದೆ ಚನ್ನಗೇನಳಮ್ಮ ದೇವಸ್ಥಾನದ ಹತ್ರ. ಎಲ್ಲ ರೆಡಿ, ಎಲ್ಲ ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಿ ಮನೆ ಒರೆಸಿ ಎಲ್ಲ ಆದಮೇಲೆ ಫಂಕ್ಷನ್ಗೆ ಹೋಗಿದ್ದು ಬರಬೇಕು. ಸೊ ಫೈನಲಿ ಜಾಸ್ತಿ ವೀಡಿಯೋ ಏನು ಮಾಡ್ಕೊಳಕ್ಕಾಗಲಿಲ್ಲ, ಅದಕ್ಕೆ ಡೈರೆಕ್ಟ್ ಮನೆಯೆಲ್ಲ ಕ್ಲೀನ್ ಆದಮೇಲೆ ನಾನು ವೀಡಿಯೋ ಮಾಡಿದ್ದೀನಿ. ನೋಡಿ, ಫೈನಲಾಗಿ ರೂಮ್ ಈ ಥರ ಮಾಡಿದ್ದೀನಿ. ಸೇಮ್ ಯಾವಾಗಲೂ ಇದೇ ಥರನೇ ಮಾಡೋದು. ಇನ್ನು ಮನೆಯೆಲ್ಲ ಕ್ಲೀನ್ ಆಯಿತು, ಮತ್ತು ಬಟ್ಟೆ ಎಲ್ಲ ತೊಳೆದು ಇನ್ನು ನಾನು ಸ್ನಾನ ಮಾಡಿ ನನ್ನ ಮಕ್ಳಿಗೆ ಸ್ನಾನ ಮಾಡಿಸಿ ಫಂಕ್ಷನ್ಗೆ ಹೋಗಬೇಕು. ಇನ್ನು ಲಗೇಜ್ ಅನ್ಪ್ಯಾಕ್ ಮಾಡಬೇಕು, ಇನ್ನೂ ಮಾಡಿಲ್ಲ, ಹಂಗೆ ಇಟ್ಟಿದ್ದೀನಿ, ಬಂದಮೇಲೆ ನೋಡ್ಕೊಳ್ಳೋಣ ಅಂತ ಹೇಳಿ. ಫೈನಲಿ ಮನೆಯೆಲ್ಲ ಪರವಾಗಿಲ್ಲ, ಒಂದು ರೇಂಜ್ಗೆ ರೆಡಿ ಮಾಡಿದ್ದೀನಿ. ಓಕೆ ಓಕೆ, ಸೊ ಬನ್ನಿ ಇವಾಗ ಪೂಜೆ ಮಾಡೋಣ, ಸ್ನಾನ ಮಾಡಿ. ಫೈನಲಿ ಸ್ನಾನ ಮುಗಿಸಿ ಪೂಜೆ ಎಲ್ಲ ಆಯಿತು. ದೀಪ ಹಚ್ದೆ. ನನ್ನ ಹಸ್ಬೆಂಡ್ ಬಂದರು, ಬಂದು ರೆಡಿ ಆಗು ಬೇಗ ಅಂತಂದರು.
ಹಾ
ನಾವು ಹೋಗೋಷ್ಟರಲ್ಲಿ ಆಗಲೇ 3:30 ಟೈಮು. ಕೇರ್ಪೇಟೆ ಬಿಟ್ಟಾಗಲೇ 3:30 ಆಗಿತ್ತು.
ಅನು ಪೈಣ.
ಇನ್ನು ಅಲ್ಲಿಗೆ ಹೋಗೋಷ್ಟ್ರಲ್ಲಿ 4 ಗಂಟೆ. ನಾವೇ ಲಾಸ್ಟು, ಫಂಕ್ಷನ್ ಎಲ್ಲ ಮುಗ್ದೋಗಿತ್ತು. ನಾವು ಪಾಪುಗೆ ಕೈಗೆ ಬಳೆ ತಗೊಳ್ಳೋಣ ಅಂತ ಅಂದ್ಕೊಂಡು ತರಕ್ಕೆ ಅಂತ ಹೋಗಿದ್ದಾರೆ.
ಇವತ್ತು ನನ್ನ ತಮ್ಮನ ಮಗನ ಬರ್ತಡೇ ಇದೆ, ಸೊ ಬೇಗನೆ ಹೋಗ್ಬೇಕಾಗಿತ್ತು,
ನಾನು ಕಾರಲ್ಲೇ ಕೂತ್ಕೊಂಡು ಮಕ್ಕಳ ಜೊತೆ ಆಟಾಡ್ತಾ ಇದ್ದೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹೋಗೋಕ್ಕಾಗಲಿಲ್ಲ. ಇವಾಗ ಫ್ರೈಡೆ ವಾರ ಎಲ್ಲ ಮಾಡಿ ಇವರು ಡ್ಯೂಟಿಗೆ ಹೋಗಿದ್ದು ಬಂದರು.
Thank you.
ಸೊ <laughs> ಅದಕ್ಕೆ ಇವಾಗ ರೆಡಿಯಾಗಿ ಹೋಗ್ತಾ ಇದೀವಿ ಚನ್ಗೆನಾಳಮ್ಮ ದೇವಸ್ಥಾನದಲ್ಲಿ. ಚನ್ಗೆನಾಳಮ್ಮ ದೇವಸ್ಥಾನದ ಹತ್ರ ಬರ್ತಡೇ ಇರೋದು. ರೆಡಿನೂ ಆಗಿಲ್ಲ, ಸಿಂಪಲಾಗಿ ರೆಡಿ ಆಗಿದ್ದೀವಿ. ಸೊ ಇಲ್ಲೇ ಆದರೆ ವಿಡಿಯೋ ಕ್ಯಾಪ್ಚರ್ ಮಾಡ್ತೀನಿ ಬನ್ನಿ.
ಪಾಪುನ್ಗೆ ನೀನ್ ಹಾಕಿದ್ಯಲ್ಲ ಕೈಗೆ, ಆ ಥರದ್ದು ಕಡ್.
ಇನ್ನು ಓದೋ ವೀಡಿಯೋ ಏನೂ ಮಾಡೋಕ್ಕಾಗಲಿಲ್ಲ, ಹೋಗಿದ್ದೆ ಲಾಸ್ಟು. ಸೊ ವಿಡಿಯೋನು ಮಾಡಲಿಲ್ಲ. ಫಂಕ್ಷನ್ ಇನ್ನು ಸ್ಟಾರ್ಟ್ ಆಗಿಲ್ಲ ಅಂದಿದ್ರೆ ವೀಡಿಯೋ ಮಾಡ್ಕೊಂಡು ಶೇರ್ ಮಾಡಿರುವೆ. ಬಟ್ ಫಂಕ್ಷನ್ ಎಲ್ಲ ಆಲ್ರೆಡಿ ಮುಗ್ದಿತ್ತು. ಸೊ ಅದಕ್ಕೇನು ವೀಡಿಯೋ ಏನು ಮಾಡೋಕ್ಕಾಗಲಿಲ್ಲ. ಇನ್ನು ಪೂಜೆ ಮಾಡಿಕೊಂಡು ಊಟ ಮುಗಿಸ್ಕೊಂಡು ಪಾಪುಗೆ ಗಿಫ್ಟ್ ಕೊಟ್ಟು ಅವನು ನನ್ನ ಹತ್ರ ಬಂದಿದ್ದ. ಸುಮ್ಮನೆ ಇರ್ತಾನೆ, ಏನು ಹೇಳಲ್ಲ. ಎತ್ಕೊಂಡ ತಕ್ಷಣ ಬಂದ, ಸಖತ್ ಖುಷಿ ಆಯಿತು. ನನ್ನ ತಮ್ಮ ಅವರ ಹೆಂಡ್ತಿ ಅಂಜು ಅಂತ ಮಾತಾಡಿಸ್ಕೊಂಡು ಬಂದು ಇನ್ನು ಹೋಗ್ತಾ ಇದ್ದೀವಿ KR ಪೇಟೆಗೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಬರ್ತಡೇಯಲ್ಲಿ ಏನು ವೀಡಿಯೋ ಮಾಡೋಕ್ಕಾಗಲಿಲ್ಲ.